ಕಾಂಗ್ರೆಸ್ನಲ್ಲಿ ದಿನೇ ದಿನೇ ಜೋರಾಯ್ತು ಬಣ ರಾಜಕೀಯ. ಸರ್ಕಾರಕ್ಕೆ 2 ವರ್ಷ ಆಗುವ ಮೊದಲೇ ಸಿಎಂ ಕಿತ್ತಾಟ. ಈಗ ಆಗದಿದ್ರು ಮುಂದೆ ಸಿಎಂ ಆಗಲು ಡಿಕೆಶಿಯ ಮೆಗಾ ಪ್ಲಾನ್. 2028ರ ಎಲೆಕ್ಷನ್ಗೆ ಈಗಲೇ ಅಖಾಡ ರೆಡಿ ಮಾಡಿದ ಡಿಕೆಶಿ. 2028ಕ್ಕೆ ಶತಾಯಗತಾಯ ಸಿಎಂ ಆಗಲು ಡಿಕೆಶಿಯ ಮಾಸ್ಟರ್ ಪ್ಲಾನ್. ಕಾಂಗ್ರೆಸ್ನಲ್ಲಿ ಡಿಕೆಶಿ ಪ್ಲಾನ್ ಅನ್ನ ಉಲ್ಟಾ ಮಾಡಲು ಸಿದ್ದು ಆಪ್ತರಿಂದ ತಂತ್ರ. ನಂದೇ ನಾಯಕತ್ವ, 2028ಕ್ಕೆ ಈಗಲೇ ರೆಡಿಯಾಗಿ ಎಂದಿರೋ ಡಿಕೆಶಿ. ಆದ್ರೆ ಒಬ್ಬರ ನಾಯಕತ್ವ ಇಲ್ಲ, ಸಾಮೂಹಿಕ ನಾಯಕತ್ವ ಅಂತ ಕಾಂಗ್ರೆಸ್ಸಿಗರು ಹೇಳ್ತಿದ್ದಾರೆ. ಡಿಕೆಶಿ ಹೇಳಿಕೆಗೆ ಕಾಂಗ್ರೆಸ್ ನಾಯಕರಿಂದಲೇ ತಿರುಗೇಟು. ಅದರಲ್ಲೂ ಸಿದ್ದು ಆಪ್ತ ಸಚಿವರಿಂದ ಡಿಕೆಶಿಗೆ ತಿರುಗೇಟನ್ನ ನೀಡಲಾಗ್ತಿದೆ. ಸಚಿವ mb patil, Dinesh Gundu Rao ಇನ್ನು ರಾಜಣ್ಣ ಇಂದ ತಿರುಗೇಟು ಬರ್ತಿದೆ. ಕೆಪಿಸಿಸಿ ಅಧ್ಯಕ್ಷರಾಗಿರೋ dk shivakumar ಇಂದ ಮೆಗಾ ಪ್ಲಾನ್. 2028ಕ್ಕೆ ಕಾಂಗ್ರೆಸ್ ಮತ್ತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು. ಹೀಗಾಗಿ ಈಗಲಿಂದಲೇ ಮೆಗಾ ಪ್ಲಾನ್ ಮಾಡ್ತಿರೋ ಡಿಕೆಶಿ ಅಂಡ್ ಟೀಮ್. ಡಿಕೆಶಿ ಪ್ರಯತ್ನಕ್ಕೆ ಅಡ್ಡಗಾಲು ಹಾಕ್ತಿದ್ದಾರ ಸಿಎಂ ಸಿದ್ದು ಆಪ್ತರು. ನಾನು ಲೀಡರ್, ನಾನು ಸಿಎಂ ಸ್ಥಾನದ ಆಕಾಂಕ್ಷಿ ಅಂತಿರೋ ಸಚಿವರು. ಕುತೂಹಲ ಮೂಡಿಸ್ತಾ ಇದೆ ಡಿಕೆಶಿ ಅಂಡ್ ಸಿದ್ದು ಆಪ್ತರ ನಡೆ. ರಾಜ್ಯ ಕೈಪಡೆಯಲ್ಲಿ ಈಗ ಅಸಮಾಧಾನದ ಹೊಗೆಯಾಡ್ತಿದೆ. ಅತ್ತ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಕೂಗು, ಏನೋ ಸಿಎಂ ಕಿತ್ತಾಟ, ಜೊತೆಯಲ್ಲಿ ಸಚಿವ ಸಂಪುಟದ ಪುನರ್ರಚನೆ ಕೂಗು ಇದೆ. ಇದರ ನಡುವೆ ದಿನೇ ದಿನೇ ಜೋರಾಗ್ತಾ ಇದೆ ಬಣಗಳ ರಾಜಕೀಯ. ಸಿದ್ದರಾಮಯ್ಯನವರ ಬಣ ಪ್ಲಸ್ dk shivakumar ಅವರ ಬಣ, ಅಂದ್ರೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಕಾಂಗ್ರೆಸ್ನ ಶಾಸಕರು, ಸಚಿವರು, ನಾಯಕರು ಒಂದೊಂದೇ ಬಾಣಗಳನ್ನ ಬಿಡ್ತಿದ್ದಾರೆ ತಮ್ಮ ತಮ್ಮ ಬತ್ತಳಿಕೆಯಿಂದ. ಅಂದ್ರೆ ಮುಂದೆ ಸಿಎಂ ಆಗಬೇಕು, 2028ರ ಎಲೆಕ್ಷನ್ಗೆ ನನ್ನದೇ ನಾಯಕತ್ವ, ಮುಂದಾಳತ್ವ ಅಂತಿದ್ದಂತ dk shivakumar ಅವರಿಗೆ ಸಿಎಂ ಸಿದ್ದರಾಮಯ್ಯನವರ ಆಪ್ತ ವಲಯದ ನಾಯಕರೇನಿದ್ದಾರೆ, ಗುರುತಿಸಿಕೊಂಡಿರುವಂತಹ ಸಚಿವರು ಈಗ ರಣತಂತ್ರವನ್ನ ಹೆಣೆತಿದ್ದಾರೆ. ಒಬ್ಬರಿಂದ ಪಕ್ಷದ ನಾಯಕತ್ವ ಅಲ್ಲ, ಸಾಮೂಹಿಕ ನಾಯಕತ್ವ ಅನ್ನೋದಾಗಿ ಕಾಂಗ್ರೆಸ್ಸಿಗರು ಹೇಳ್ತಿದ್ದಾರೆ. ಅಂದ್ರೆ ಡಿಕೆಶಿ ಅವರ ಹೇಳಿಕೆಗೆ ಕಾಂಗ್ರೆಸ್ ನಾಯಕರೇ ತಿರುಗೇಟನ್ನ ಕೊಡ್ತಿದ್ದಾರೆ. ಅದರಲ್ಲೂ ಸಚಿವರಾಗಿರುವಂತಹ mb Patil, Dinesh Gundu Rao, Rajanna ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ dk shivakumar ಇಂದ ಮೆಗಾ ಪ್ಲಾನ್ ರೆಡಿ ಆಗ್ತಿದೆ. ಅಂದ್ರೆ 2028ಕ್ಕೆ ಕಾಂಗ್ರೆಸ್ ಮತ್ತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು, ಹೀಗಾಗಿ ಡಿಕೆಶಿ ಟೀಮಿಂದ ಮೆಗಾ ಪ್ಲಾನ್ ಆಗ್ತಿದೆ. ಇನ್ನು ಡಿಕೆಶಿ ಅವರ ಈ ಪ್ರಯತ್ನಕ್ಕೆ ಅಡ್ಡಗಾಲನ್ನ ಹಾಕ್ತಿದ್ದಾರ ಸಿಎಂ ಸಿದ್ದರಾಮಯ್ಯನವರ ಆಪ್ತರು. ನಾನು ಲೀಡರ್, ನಾನು ಸಿಎಂ ಸ್ಥಾನದ ಆಕಾಂಕ್ಷಿ ಅಂತಿರುವಂತಹ ಸಚಿವರು ಒಬ್ಬರಾದ್ಮೇಲೆ ಒಬ್ರು ಈ ರೇಸ್ನಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡಂತೆ ಕಾಣಿಸ್ತಾ ಇದೆ. ಅವರ ಬಹಿರಂಗ ಹೇಳಿಕೆ, ಅಸಮಾಧಾನದ ಮಾತು ಪ್ಲಸ್ ಪಕ್ಷದಲ್ಲಿರುವಂತಹ ಒಳಜಗಳದ ವಿಚಾರ ಈಗ ಬಹಿರಂಗವಾಗಿ ಚರ್ಚೆ ಆಗ್ತಿದೆ. ಹಾಗಾಗಿ ಬಹಳ ಕುತೂಹಲ ಕಾರಣ ಆಗಿದೆ ಡಿಕೆಶಿ ಮತ್ತು ಸಿಎಂ ಸಿದ್ದರಾಮಯ್ಯನವರ ಆಪ್ತರ ನಡೆ.